ಈ ಒಗಟು ಹೀಗೆ: ನಮ್ಮಪ್ಪ ಒಂದು ಎಮ್ಮೆ ತಗೊಂಡು ಬಂದಿದ್ದ, ಅದು ಕಲ್ಲು ಹಾಕಿದ್ರೆ ಕರೀತದೆ, ಹುಲ್ಲು ಹಾಕಿದರೆ ಕರಿಯೋದೇ ಇಲ್ಲ ಅಂತ. ನೋಡಿ, ಇದು ಸಹ ನಮ್ಮ ವಚನ ಸಾಹಿತ್ಯದಲ್ಲಿ ಬೆಡಗಿನ ವಚನಗಳು ಅಂತಲಿರ್ತವೆ. ಈ ಬೆಡಗಿನ ವಚನಗಳು ಏನೇನೋ ಹೇಳ್ತವೆ. ಅರಗಿನ ಕ ಅರಗಿನ ಕಂಬಕ್ಕೆ ಬೆಂಕಿ ಬಿತ್ತು, ಮೇಲಿದ್ದ ಹಕ್ಕಿ ಹಾರೋಯ್ತು, ಇಂಥ ಅಲಮನ ವಚನಗಳಲ್ಲಂತೂ ಇಂಥ ಬೆಡಗನ್ನು ಭಾಳ ಕಾಣ್ತೇವೆ. ಹಾಗೆ ಈ ಸಾಮಾನ್ಯವಾಗಿ ಎಮ್ಮೆಗೋ ದನಕ್ಕೋ ಎತ್ತಿಗೋ ಯಾವುದಕ್ಕೆ ಆಗಲಿ ಅದು ಬದುಕಲಿಕ್ಕಾಗಿ ನಾವು ಹುಲ್ಲು ಹಾಕ್ತೀವಿ. ಎಮ್ಮೆನ ನಾವು ಹೆಚ್ಚು ಹಾಲು ಕೊಡಬೇಕು, ದಪ್ಪದ ಹಾಲು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಭಾಳ ಮನೆಗಳಲ್ಲಿ ಎಮ್ಮೆಯನ್ನು ಸಾಕ್ತಾರೆ. ನೋಡಿ, ನನ್ನಪ್ಪ ಒಂದು ಎಮ್ಮೆ ತಗೊಂಡು ಬಂದಿದ್ದ. ಆ ಎಮ್ಮೆ ಕಲ್ಲು ಹಾಕಿದ್ರೆ ಕರೀತದೆ, ಹುಲ್ಲು ಹಾಕಿದ್ರೆ ಕರಿಯೋದಿಲ್ಲ. ಏನಪ್ಪ ಈ ಎಮ್ಮೆ ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ. ಇದು ಗಾಣವನ್ನು ಕುರಿತಿರುವಂತಹ ಒಂದು ಒಗಟು. ಹಿಂದಿನ ಕಾಲದಲ್ಲಿ ಮನೆಗಳಲ್ಲೆಲ್ಲ ಗಾಣಗಳಿರ್ತಿದ್ವು. ಆ ಗಾಣದ ಮೂಲಕವಾಗಿ ಆ ಗಾಣಕ್ಕೆ ಎತ್ತನ್ನು ಕಟ್ಟಿ ಕೆಲವೊಮ್ಮೆ ಗಾಣವನ್ನು ಚಲಿಸುವಂತೆ ಮಾಡ್ತಾಯಿದ್ರು, ಕೆಲವೊಮ್ಮೆ ಮನೆಯವರೇ ಆ ಗಾಣವನ್ನು ಎಳೀತಾಯಿದ್ರು. ಹಾಗೆ ಗಾಣವನ್ನು ಎಳೆಯುವಾಗ ಒಂದು ಬದಿಯಲ್ಲಿ ಇವರು ತಮ್ಮ ಸೊಂಟಕ್ಕೆ ಆ ಬಳ್ಳಿಯನ್ನು ಸಿಕ್ಕಿಸ್ಕೊಂಡು ಎಳೀತಾ ಹೋದರೆ ಹಿಂದ್ಗಡೆಯಲ್ಲಿ ಅದು ಗಾಣ ಸರಿಯಾಗಿ ಹೂಡಬೇಕು ಅಥವಾ ಒತ್ತಿರಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲೊಂದು ಭಾರವಾದ ಕಲ್ಲು ಇಡ್ತಾಯಿದ್ರು. ಆ ಕಲ್ಲಿಟ್ಟರೆ ಮಾತ್ರ ಅದರಲ್ಲಿ ಎಣ್ಣೆ ಬರ್ತಿತ್ತು. ಯಾಕಂದರೆ ಕೊಬ್ಬರಿ ಅನ್ನುವಂಥದ್ದು ಅಲ್ಲಿ ಸರಿಯಾಗಿ ನುಜ್ಜುಗೊಜ್ಜಾಗಿ ಅದನ್ನ ಎಣ್ಣೆ ಬರಬೇಕು. ನಮ್ಮ ಮನೆಯಲ್ಲಿಯೂ ಸಹ ನಾನು ಬಾಲ್ಯದಲ್ಲಿದ್ದಾಗ ಗಾಣ ಇತ್ತು. ಆದರೆ ಆ ಗಾಣ ಅದರ ಕೆಲಸ ನಿಲ್ಲಿಸಿತ್ತು. ಆದರೆ ನನ್ನ ಅತ್ತೆ ಮನೆಯಲ್ಲಿ, ನನ್ನ ಸೋದರ ಅತ್ತೆ ಮನೆಯಲ್ಲಿ ಗಾಣ ಇತ್ತು. ಬಾಲ್ಯದಲ್ಲಿ ನಾನು ಆ ಗಾಣದ ಮೇಲೆ ಕುಳಿತುಕೊಂಡು, ಕಲ್ಲಿನ ಜಾಗದಲ್ಲಿ ನನ್ನನ್ನು ಕುಳಿತುಕೊಂಡು ಗಾಣವನ್ನು ಸುತ್ತಿ ಸುತ್ತಿದ್ರು. ಅದೇ ರೀತಿಯಲ್ಲಿ ನಾನೂ ಸಹ ದೊಡ್ಡಾದ ಮೇಲೆ ಆ ಗಾಣವನ್ನು ಎಳೆದಿದ್ದೇನೆ. ಹಾಗಾಗಿ ಈ ಗಾಣಕ್ಕೆ ಕಲ್ಲು ಹಾಕಿದರೆ, ಅದನ್ನು ಎಳಿತಾ ಇರುವ ಕಲ್ಲು ಹಾಕಿದರೆ ಮಾತ್ರ ಗಾಣ ಕರೀತದೆ. ಅದಕ್ಕೆ ಹೇಳ್ತಾರೆ, ನನ್ನ ಅಪ್ಪ ಒಂದು ಎಮ್ಮೆ ತಗೊಂಡು ಬಂದಿದ್ದ, ಅದು ಕಲ್ಲು ಹಾಕಿದ್ರೆ ಮಾತ್ರ ಕರೀತದೆ, ಹುಲ್ಲು ಹಾಕಿದರೆ ಕರಿಯೋದಿಲ್ಲ. ಹೇಗೆ ನೋಡಿ, ಈ ಕಲ್ಲಿನ ಮೂಲಕವಾಗಿ ಆ ಗಾಣವನ್ನು ತಿರುಗಿಸುವಾಗ ಇನ್ನೊಂದು ಭಾಗದಲ್ಲಿ ಭಾರ ಬಂದಾಗ ಮಾತ್ರ ಅದು ಅರೆಯುವ ಕೆಲಸವನ್ನು, ಎಣ್ಣೆಯನ್ನು ಅರೆಯುವ ಕೆಲಸವನ್ನು, ಮಿಲ್ಲಿಂಗ್ ಅಂತ ಹೇಳ್ತಾರಲ್ಲ, ಈ ಮಿಲ್ಲಿಂಗ್ ಮಾಡುವಂಥದ್ದು ಮಿಲ್ ಬಂದ ಮೇಲೆ. ಆದರೆ ಅದಕ್ಕೂ ಮೊದಲೇ ಮನೆ ಮನೆಗಳಲ್ಲಿ ಈ ಗೃಹ ಕೈಗಾರಿಕೆಗಳು ಇದ್ದಾಗ ಬಹುಪಾಲು ಗಾಣಿಗರ ಮನೆಗಳಲ್ಲಿ ಗಾಣ ಇರ್ತಾಯಿತ್ತು. ಆ ಮನೆಗಳನ್ನು ಗಾಣದ ಮನೆ ಅಂತಲೇ ಕರೀತಾಯಿತ್ತು. ಹಾಗಾಗಿ ಇದು ಕಲ್ಲು ಹಾಕಿದರೆ ಕರಿಯುವ, ಹುಲ್ಲು ಹಾಕಿದರೆ ಕರಿದೇ ಇರುವಂಥದ್ದು ಗಾಣ. ಅದು ಮರದ ಗಾಣ. ಅದರ ಬುಡ ಭಾಳ ದೊಡ್ಡದಾಗಿರುತ್ತೆ, ಮಧ್ಯದಲ್ಲಿ ಒಂದು ಇದಿರ್ತದೆ, ಮೇಲ್ಗಡೆ ಒಂದು ಇದನ್ನು ಕಟ್ಟಿರ್ತಾರೆ. ಅದಕ್ಕೆ ಅದರ ಹೆಸರು ಏನೇನು ಅಂತ ಈಗ ಅದರ ಪಾರ್ಟ್ಸ್ ಎಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ. ಮೇಲೆ ಅದು ಮರದ್ದೇನೆ, ಅದು ಕಟ್ಟಿಕೊಂಡು ಅದನ್ನು ಅದು ಹೀಗೆ ತಿರುಗ್ತಾ ಇರ್ತದೆ. ನಾವು ಗಾಣ ತಿರ್ಸಾಗ ಅದು ಮೇಲೆ ತಿರುಗಿ ಈ ಕೊಬ್ಬರಿಯನ್ನು, ಕೊಚ್ಚಿ ಹಾಕಿಟ್ಟಂಥ ಕೊಬ್ಬರಿಯನ್ನು ಅರಿಯುತ್ತಾ ಹೋಗ್ತದೆ. ಅದಕ್ಕೆ ಗಾಣ. ಅದಕ್ಕೆ ಹೇಳ್ತಾರೆ, ನನ್ನ ಅಪ್ಪ ಒಂದು ಎಮ್ಮೆ ತಗೊಂಡು ಬಂದಿದ್ದ, ಅಥವಾ ದನ ಅಂತಲೇ ಹೇಳಬೇಕಾದ್ರೆ ಸಾಮಾನ್ಯವಾಗಿ ನಮ್ಮಲ್ಲಿ ರೂಢಿ ಇರುವಂಥದ್ದು ಎಮ್ಮೆ. ಅದು ಹುಲ್ಲು ಹಾಕಿದ್ರೆ ಕರಿಯೋದಿಲ್ಲ, ಕಲ್ಲು ಹಾಕಿದ್ರೆ ಕರೀತದೆ. ಹುಲ್ಲಿಗೆ ಹುಲ್ಲು ಹಾಕಿದರೆ ಮಾತ್ರ ಸಾಮಾನ್ಯವಾಗಿ ಎಮ್ಮೆ ದನಗಳು ಕರೀತವೆ. ಹಿಂಡಿಯನ್ನು ಇನ್ನೇನೋ ಕುಟ್ಕೊಂಡು ಅದು ಸೊರು ಬಿಡುವಂತೆ ಮಾಡಿ ಕರಿ ಕರಿಯುವಾಗಲೂ ಕುಟ್ಕೊಂಡೇ ಕರೀತಾರೆ. ಆದರೆ ಈ ಎಮ್ಮೆ ಹಾಗಲ್ಲ, ಇದು ಕಲ್ಲು ಹಾಕಿದರೆ ಮಾತ್ರ ಕರೆಯುವಂಥದ್ದು, ಅಂದರೆ ಗಾಣ ಅನ್ನುವ ಅರ್ಥ. ಹೀಗೆ ತಮ್ಮ ಜಾಣ್ಮೆಯನ್ನು ಆ ವಸ್ತುವಿನ ಮೇಲೆ ಅಥವಾ ಗಾಣದ ಮೇಲೆ ಅದನ್ನು ಆವ್ ಆಹ್ವಾಸಿ ಆಹ್ವಾನಿಸಿ ಅಥವಾ ಆವಾಹಿಸಿ ಒಗಟು ಕಡ್ದವರು ನಮ್ಮ ಜನಪದರು. ಅಂಥ ಒಗಟುಗಾರರನ್ನು ನಮಿಸೋಣ. ಆಲೋಚನೆ ಡಾಟ್ ಕಾಮ್ ವತಿಯಿಂದ ನಿಮಗೂ ನಮಸ್ಕಾರ. ಡಾಕ್ಟರ್ Shreepad Shetty.